ಬಳ್ಳಾರಿ ಲೋಕಸಭೆಯ ಕಾಂಗ್ರೆಸ್ ಅಭ್ಯರ್ಥಿ ತುಕಾರಾಂ ಅಬ್ಬರದ ಮತಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ಇನ್ನು ನಿನ್ನೆ ತಡರಾತ್ರಿವರೆಗೂ ಬಳ್ಳಾರಿಯ ಕುರುಗೋಡು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಚಾರ ಕಾರ್ಯವನ್ನ ಮುಂದುವರಿಸಿದ್ರು. ಇನ್ನು ಕುರುಗೋಡು ನಗರದ ದೊಡ್ಡ ಬಸವೇಶ್ವರ ದೇವಸ್ಥಾನದ ಬಳಿ ಪ್ರಾರಂಭವಾದ ಪ್ರಚಾರ ಕಾರ್ಯ ರಾತ್ರಿವರೆಗೂ ನಡೀತು. ಕಾಂಗ್ರೆಸ್ ಪಕ್ಷ ಬಡವರ ಪಕ್ಷ, ಎಲ್ಲ ವರ್ಗದ ಜನರನ್ನ ಸೇರಿಸಿಕೊಂಡು ಆಡಳಿತ ನಡೆಸುವ ಕಾರ್ಯ ನಾವು ಮಾಡ್ತೇವೆ. ನಾನು ಗಣೇಶ್ ಜೋಡೆತ್ತಿನಂತೆ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸ್ತೇವೆ. ಅವಳಿ ಜಿಲ್ಲೆಗಳ ಅಭಿವೃದ್ಧಿಗೆ ಬೇಕಾದ ಅನುದಾನವನ್ನ ತರಲು ಪ್ರಾಮಾಣಿಕವಾಗಿ ಶ್ರಮಿಸುವೆ ಅಂತ ತುಕಾರಾಂ ಹೇಳಿದ್ರು. ಇನ್ನು ಸಚಿವ ಜಮೀರ್ ಅಹಮದ್ ಸೇರಿದಂತೆ ಅಪಾರ ಪ್ರಮಾಣದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಸ್ಥಳೀಯ ಮುಖಂಡರು ತುಕಾರಾಂಗೆ ಸಾಥ್ ನೀಡಿದ್ದಾರೆ.
ಹೇಳಕ್ಕೆ ಇಚ್ಛೆ ಪಡ್ಬೇಕು. ಇವೆಲ್ಲ ಯೋಚನೆ ಮಾಡ್ಬೇಕು, ಇವೆಲ್ಲ ಉಳಿಗಾಲ ಬೇಕು. ನಮ್ಮ ಭಾರತ ದೇಶದಲ್ಲಿ ಎಲ್ಲ ಅಣ್ಣ ತಮ್ಮರ ತರ ಇರ್ಬೇಕಂತಂದ್ರೆ ನಾವು ಕಾಂಗ್ರೆಸ್ ಪಾರ್ಟಿಗೆ ಓಟನ್ನು ಹಾಕಿ ತುಕಾರಾಮ್ ಅವ್ರನ್ನ MP ಮಾಡ್ಬೇಕಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದ್ರ ಜೊತೆ ಜೊತೆಗೆ ಕಾಂಗ್ರೆಸ್ ಪಾರ್ಟಿ ಇನ್ನೊಂದು ಗ್ಯಾರಂಟಿಯಿಂದ ಬಂದಿದೆ. ಏನಂತ ಬಂದಿದೆ? ಪ್ರತಿ ಮಹಿಳೆಗೆ ಕಾಂಗ್ರೆಸ್ ಪಾರ್ಟಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿದ ತಕ್ಷಣ ಪ್ರತಿ ಮಹಿಳೆ ಅಕೌಂಟ್ಗೆ 1 ಲಕ್ಷ ರೂಪಾಯಿ ಜಮಾ ಆಗುತ್ತೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಬಿಜೆಪಿ ಅವರು ಬರ್ತಾರೆ, ಬಿಜೆಪಿ ಅವರು ಪಡ್ತೀನಿ. ದಯಮಾಡಿ ಮೇ 7ನೇ ತಾರೀಕು ನಮ್ಮ ಅಣ್ಣವ್ರನ್ನ ಲೋಕಸಭೆ ಕಳ್ಸೋ ಜವಾಬ್ದಾರಿ ನಿಮ್ಗೆಲ್ಲರೂ ಇದೆ ಅಂತ ಹೇಳಿ ಗಣೇಶಣ್ಣವ್ರ ಕೈ ಇನ್ನಷ್ಟು ಶಕ್ತಿಯುತ ಆಗ್ಬೇಕು, ರೈತರ ಶಕ್ತಿಯುತ ಆಗ್ಬೇಕಂತಂದ್ರೆ ಕಾಂಗ್ರೆಸ್ ಪಾರ್ಟಿ ಓಟನ್ನು ಹಾಕಿ ಆಶೀರ್ವಾದ ಮಾಡ್ಬೇಕು. ಇನ್ನೊಂದು ಸರಿ ನಮ್ಮ ಕುಟುಂಬಕ್ಕೆ ರಾಜಕೀಯ ಜನ್ಮವನ್ನು ಕೊಟ್ಟಂತ ಈ ಕುರುಗೋಡು ಕ್ಷೇತ್ರ ಜನತೆಗೆ ಎಲ್ಲರಿಗೂ ಪಾದಾಭಿವಂದನೆಗಳು ಮಾಡ್ತಾ ನಾನು ಎರಡು ಮಾತನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.